ಎಲ್ಲರಿಗೂ ನಮಸ್ಕಾರ. ಗುರು ಹಿರಿಯರಿಗೆ, ಇಲ್ಲಿ ಬಂದಿರೋ ನಮ್ಮ ಪತ್ರಿಕಾ ಮಿತ್ರರಿಗೆ, ಮೊದಲಿಗೆ ನನ್ನ ಸಿನಿಮಾ ರಂಗದ ಗುರು ಹಿರಿಯರ ಆಶೀರ್ವಾದ ಪಡೆದುಕೊಂಡು ಮಾತಾಡ್ತೀನಿ. ಯಾಕಂದ್ರೆ ಅವರು ಆಶೀರ್ವಾದ ಇದೆ ಅಂತ ಅನ್ಕೊಂಡಿರ್ತೀನಿ, ಭಾವಿಸ್ತೀನಿ. ಪ್ರತಿಯೊಬ್ಬರಿಗೂ ಇವತ್ತು ಭೀಮನ ಅಮಾವಾಸ್ಯೆ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದಾಗಲಿ, ಭೀಮನಷ್ಟೇ ಆಯುಸ್ಸು, ಧೈರ್ಯ, ಬಲ ಎಲ್ಲ ಬರಲಿ ಅನ್ನೋದು ಒಂದು ಚಿತ್ರರಂಗಕ್ಕೆ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀನಿ. ಮೊದಲಿಗೆ ಚಿತ್ರದ ಹೆಸರು ಶಿವಗಂಗಾ. ಇದು ಒಂದು ಯಾವುದೇ ವ್ಯಕ್ತಿಗೆ, ಯಾವುದೇ ಊರಿಗೆ, ಯಾವುದೇ ಕತೆಗೆ, ಯಾವುದೇ ಭಾಷೆಗೂ ಸಂಬಂಧಪಟ್ಟಿದ್ದ ಕತೆ ಅಲ್ಲ. ಇದು ಶಿವಗಂಗಾ ಅನ್ನೋದು ಒಂದು ಪಾತ್ರದ ಹೆಸರು. ಶಿವ ಗಂಗಾ ಒಂದು ಹುಡುಕಾಟದ ಪಾತ್ರ. ನಾವು ಪ್ರತಿ ಪ್ರತಿ ನಿಮಿಷ, ಪ್ರತಿ ಕ್ಷಣ, ಬೆಳಗ್ಗೆ ಎದ್ದೇಳೋದ್ರಿಂದ ಮಲಗುವವರೆಗೂ ಹುಡುಕಾಟದಲ್ಲೇ ಇರ್ತೀರಿ ಜೀವನದಲ್ಲಿ, ಈ ಜಂಜಾಟದಲ್ಲಿ. ಅದೇ ರೀತಿ ಇದರಲ್ಲಿ ಒಂದು ಹುಡುಕಾಟ. ಇದರಲ್ಲಿ ನಾಯಕ ನಾಯಕಿ ಅನ್ನೋದಕ್ಕಿಂತ ಅದಕ್ಕಿಂತ ದೊಡ್ಡ ನಾಯಕ ನಾಯಕಿ ಅಂದ್ರೆ ಆ ಒಂದು ಹಳೆಯ ಬಂಗ್ಲೆ ನೋಡಿದ್ರಲ್ಲ ಟೀಸರ್ ಅಲ್ಲಿ ನೀವು, ಅವರೇ ಅದೇ ಆ ಬಂಗ್ಲೆನೇ ಹೀರೋ ಈ ಸಿನಿಮಾಗೆ. ಅದೇ ಹುಡುಕಾಟ, ಅದೇ ಕತೆ. ಬಟ್ ಇದು ಯಾವ ತರ ಅಂದ್ರೆ ಲವ್ ಸ್ಟೋರಿನೂ ಇದೆ, ಒಂದು ರೈತರದು ಒಂದು ಸಂಬಂಧಪಟ್ಟಂತ ಒಂದು ಕತೆ ಇದೆ, ಪ್ರತಿಯೊಂದು ಇದೆ. ಬಟ್ ಇದರಲ್ಲಿ ವಿಶೇಷತೆ ಏನಂದ್ರೆ ನನ್ನ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ನ ಶೂಟ್ ಮಾಡಿ ತೋರಿಸ್ತಾರೆ ಒಂದು ಕೆಲವು ಇದರಲ್ಲಿ. ಬಟ್ ನಾನು ಈ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ಶೂಟ್ ಮಾಡಿಲ್ಲ, ತೆರೆ ಮೇಲೆ ಬರುತ್ತೆ ಕ್ಲೈಮ್ಯಾಕ್ಸ್. ಶೂಟಿಂಗ್ ಮಾಡಿಲ್ಲ, ಕ್ಲೈಮ್ಯಾಕ್ಸ್ ಎಲ್ಲೂ ಶೂಟ್ ಮಾಡಿಲ್ಲ, ಬಟ್ ತೆರೆ ಮೇಲೆ ಬರುತ್ತೆ ಕ್ಲೈಮ್ಯಾಕ್ಸ್. ಇದೇ ವಿಶೇಷತೆ. ಅದೇ ಸರ್ ಸಿನಿಮಾ ನೋಡ್ಬೇಕು. ಯಾಕಂದ್ರೆ ಕತೆ ನಾನು ಮಾಡ್ಕೊಬೇಕಾದ್ರೆ ಕ್ಲೈಮ್ಯಾಕ್ಸ್ ಹುಡುಕದೆ ಸಿಗ್ತಾ ಇಲ್ಲ. ಏನಕ್ಕೆ ಅಂದ್ರೆ beginning opening shot, opening scene ಬಂದ್ಬಿಟ್ಟು ನಾನೇ ಫಸ್ಟ್ ಬರೋದು ಇದ್ರಲ್ಲಿ ಡೈರೆಕ್ಷನ್ ಆಗಿ. ಒಂದ್ ನೋಡಿದ್ರಿ ಲಿರಿಕಲ್ ವಿಡಿಯೋದಲ್ಲಿ ಪೇಪರ್ ಅಳಿಸ್ತಾ ಇದ್ದೆ. ಈ ಪೇಪರ್ ಹರಿದು ಬಿಸಾಕದ್ಮೇಲೆ ಎಂಡಿಂಗ್ ಅಲ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ ಬರ್ತೀನಿ ನಾನು, ಓಕೆನಾ? ಅಂದ್ರೆ ನನ್ನೊಬ್ಬನೇ ಅಲ್ಲ, ಇಡೀ ಒಂದು ಚಿತ್ರರಂಗದ ಬಗ್ಗೆನೇ ಒಂದು ಹೋಗುತ್ತೆ ಲಾಸ್ಟ್ಗೆ. ಸಿನಿಮಾ ಜರ್ನಿ ಬಗ್ಗೆ ಹೋಗುತ್ತೆ, ಸಿನಿಮಾ ಕತೆ ಬಗ್ಗೆ ಅಲ್ಲಿ ಬರುತ್ತೆ, ಆಮೇಲೆ ಒಂದು ಗಾಂಧಿನಗರದ ಒಂದು ಥಿಯೇಟರ್ಸ್ಗಳ ಬಗ್ಗೆ ಬರುತ್ತೆ. ಪ್ರತಿಯೊಂದನ್ನು ಒಂದು ಕಂಟೆಂಟ್ ಅಂದ್ರೆ ಈಗಿನ ಜನರೇಷನ್ ಏನಿದೆಯೋ ಅದನ್ನ ರಿಯಲ್ ಶೂಟ್ ಮಾಡಿದೀನಿ. ಅಂದ್ರೆ ಶೂಟ್ ಮಾಡಿದಿಲ್ಲ, ಮೈಂಡಲ್ಲಿ ಶೂಟ್ ಮಾಡ್ಕೊಂಡಿದ್ದೀನಿ. ಅದು ಕ್ಲೈಮ್ಯಾಕ್ಸ್, ಅದೇ ವಿಶೇಷ ಈ ಸಿನಿಮಾದಲ್ಲಿ. ಯಾಕಂದ್ರೆ ನಾನು ಎಲ್ಲೂ ಶೂಟ್ ಮಾಡಿಲ್ಲ. ನಮ್ಮ ಇವರು ಪ್ರೊಡ್ಯೂಸರ್ ಕುಮಾರ್ ಅವರು ಕೂಡ ಹೇಳಿದ್ರು, ಗುರುಮೂರ್ತಿ ಅವರು ಕೂಡ ಕೇಳಿದ್ರು, ಕತೆ ಅವ್ರಿಗೆ 90% ಗೊತ್ತಿಲ್ಲ, ಬಟ್ ಬರೀ 10% ಅಷ್ಟೇ ಅವ್ರ ಪಾತ್ರದ ಬಗ್ಗೆ ಗೊತ್ತಷ್ಟೇ. ಪ್ರತಿಯೊಬ್ಬರಿಗೂ ಯಾರಿಗೂ ಕತೆ ಹೇಳಿಲ್ಲ. ಅವರು ಕತೆನ ಬರೀ ಅವ್ರ ಪಾತ್ರದ ಬಗ್ಗೆ ಮಾತ್ರ ವಿವರಣೆ ಮಾಡಿದ್ದೀನಿ. ಅವ್ರ ಪಾತ್ರನ ಅಚ್ಚುಕಟ್ಟಾಗಿ ಎಲ್ಲರೂ ಪ್ರತಿಯೊಬ್ಬರು ಮಾಡಿದ್ದಾರೆ. ಅವರು ನಮ್ಮ ಸಂತೋಷ್ ಆಗ್ಬೋದು, ಪುಷ್ಪಾ ಮೇಡಮ್ ಆಗ್ಬೋದು, ಭಾಗ್ಯ ಮೇಡಮ್ ಆಗ್ಬೋದು, ಪ್ರತಿಯೊಬ್ಬರು ಎಲ್ಲ ಅವರ ಪಾತ್ರಗಳು ಮಾಡಿದ್ದಾರೆ. ಬಟ್ ತೆರೆಗೆ ಬಂದ್ಮೇಲೆ ನಮ್ಮ ಏನಿದೆ ಕತೆ ಅನ್ನೋದು ಅವ್ರಿಗೆ ಅರ್ಥ ಆಗುತ್ತೆ, ಅದು ಅವ್ರಿಗೂ ಯಾರಿಗೂ ಅರ್ಥ ಆಗಲ್ಲ. ಯಾಕಂದ್ರೆ ನನ್ನ ಮೈಂಡಲ್ಲಿ ಬಿಟ್ಕೊಡ್ಬಾರ್ದು ಅನ್ನೋದು ನನ್ನ ಒಂದು ಆಸೆ. ಯಾಕಂದ್ರೆ ಕೆಲವು ಸಿನಿಮಾಗಳು ಬಿಟ್ಕೊಟ್ಬಿಟ್ಟೆ ನಾನು ಮಾತಾಡಿ ಮಾತಾಡಿ ಸ್ವಲ್ಪ ಕತೆ ಇಲಿಕಾಯ್ತು. ಬಟ್ ಈಗ ಕ್ಲೈಮ್ಯಾಕ್ಸ್ ಅಂತೂ ಅದ್ದೂರಿಯಾಗಿದೆ. ಇದೆ ಸರ್ ವಿಶೇಷತೆ ಈ ಸಿನಿಮಾದಲ್ಲಿ. ಸರ್ ನಂದು ಇದು 8ನೇ ಸಿನಿಮಾ ಸರ್. ಇದು ಸ್ಟೋರಿ ಎಲ್ಲ ನಂದ್ರಲ್ಲೇ ನಾನೇ ಮಾಡಿಕೊಂಡು ಸ್ಕ್ರೀನ್ ಪ್ಲೇ ಎಲ್ಲ ಮಾಡೋದು.
ಈಗ ಬಂದ್ಬಿಟ್ಟು ಈ ಸಿನಿಮಾ 25 ಡೇಸ್ ಒಂದೇ ಶೆಡ್ಯೂಲಲ್ಲಿ ಮುಗಿಸ್ಕೊಂಡಿದ್ದೀನಿ. ಸಾಂಗ್ ಎರಡಿದೆ. ಸಾಂಗ್ ಬಿಟ್ಟಿಲ್ಲ, ಬರೀ ಲಿರಿಕಲ್ ವಿಡಿಯೋ ಮಾತ್ರ ಮಾಡಿದ್ದು. ಆ ಸಾಂಗಿಗೆ ಸ್ವಲ್ಪ ನನಗೆ ಯಾಕೋ ಇನ್ನೂ ಅದು ಅಡ್ಜಸ್ಟ್ ಆಗಿಲ್ಲ, ಇನ್ನೂ ರೆಡಿ ಮಾಡ್ತಾ ಇದ್ದಾರೆ. SFX mixing ಎಲ್ಲ ನಡೀತಾ ಇದೆ. ಬಟ್ ತುಂಬ ಚೆನ್ನಾಗಿ ಬಂದಿದೆ ಸಾಂಗ್ ಮಾತ್ರ. ಒಂದು ಸೌಂಡ್ ಮಾಡುತ್ತೆ ಅನ್ನೋ ಸಾಂಗು ನನ್ನ ಆಸೆ ಸರ್. ಇದು ಬಂದ್ಬಿಟ್ಟು ಮಂಡ್ಯ ಸುತ್ತಮುತ್ತ ಮಾಡಿದ್ದೀನಿ. ಕುಂಬಳಗೋಡು ಮೇಯ್ನ್ ಟಾರ್ಗೆಟ್ ಮಾಡ್ಕೊಂಡಿದ್ದೀನಿ ಕತೆಗೆ. ಅದು ಬಿಟ್ಟರೆ ಇನ್ನು ಬೆಂಗಳೂರು, ದೊಡ್ಡಬಳ್ಳಾಪುರ ಸರ್, ಸಾರಿ ದೊಡ್ಡಬಳ್ಳಾಪುರ, ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ರೋಡ್ ಮೇಲೆ ಮಾಡಿದ್ದೀರಿ. ಒಂದು ಕತೆಗೆ ಏನಿದೆಯೋ ಅಷ್ಟೇ ಮಾಡಿದ್ದೀನಿ. ಆಮೇಲೆ ಆ್ಯಕ್ಟಿಂಗು ಅಷ್ಟೇ ಸರ್. ಇಲ್ಲಿ ಕೂತಿದಾರಲ್ಲ ರಿವಂಶಿ ಅವ್ರು ಆಗ್ಬೋದು, ಸಂಗೀತ ಅವ್ರು ಆಗ್ಬೋದು, ಕುಮಾರ್ ಆಗ್ಬೋದು, ಪ್ರತಿಯೊಬ್ಬರು ಅವ್ರಿಗೆ ಹೊಸಬ್ರ ಥರ ನನಗೆ ಅನಿಸ್ಲಿಲ್ಲ. ನನಗೆ ಏನಕ್ಕೆ ಅಂದರೆ ಕತೆ ಆ ಥರ ಇತ್ತು, ಕತೆ ಆ ಥರ ಇತ್ತು. ಒಂದು ನೋಡ್ತಾ ಇದ್ರೆ ನೀವೇ ಈಗ ನಿಮಗೆ ಅನ್ಸಿದ್ದೇನೋ ನನಗೆ ಗೊತ್ತಿಲ್ಲ. ರಿಯಾಲಿಟಿ ಅಂದರೆ ಒಂದು ಶಿವು ಅನ್ನೋ ಕ್ಯಾರೆಕ್ಟ್ರು ಪ್ಲಸ್ ಇನ್ನು ಶ್ಯಾಮ್ ಎರಡು ಕ್ಯಾರೆಕ್ಟರ್ ನಿಭಾಯಿಸಿದ್ದಾರೆ. ಫಸ್ಟ್ ಸಿನಿಮಾದಲ್ಲೇ ಡಬಲ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಸಸ್ಪೆನ್ಸ್ ಏನಂದ್ರೆ ಇದರಲ್ಲಿ ಮೇಯ್ನ್ ಏನಂದ್ರೆ ಹುಡುಕಾಟ ಇಷ್ಟೇ ಸರ್ ನಾನು ಹೇಳೋದು, ಹುಡುಕಾಟ. ಬಟ್ ಆ ಹುಡುಕಾಟ ಏನು, ಏನಕ್ಕೆ ಇದೇ ಸಸ್ಪೆನ್ಸ್. ಇದು ಬಿಗಿನಿಂಗ್ ಒನ್ ಅಲ್ಲ, ಬಿಗಿನಿಂಗ್ ಇದು ಸಾರಿ ಪಾರ್ಟ್ 2 ಇದು ಸಿನಿಮಾ ಬರ್ತಾ ಇರೋದು. ಬಿಗಿನಿಂಗ್ ಆಮೇಲೆ ಬರುತ್ತೆ. ಈ ತರ ಕತೆ ಮಾಡ್ಕೊಂಡಿದ್ದೀನಿ. ಬಟ್ ಇನ್ನೂ ಅದನ್ನ ಅಲ್ಲೂ ಪ್ರಮೋಷನ್ಸ್ ಇದು ಮಾಡ್ತಾ ಇಲ್ಲ, ಪೋಸ್ಟರ್ ಡಿಸೈನ್ಸ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಅಲ್ಲಿ ನಡೀತಾ ಇದೆ. ಇನ್ನೊಂದು ಅತಿ ಬೇಗನೆ ರೆಡಿ ಆಗುತ್ತೆ ಸರ್.
ನೀವು ಗಾಂಧಿನಗರದಲ್ಲಿ ಹುಡುಕಿ ಸಿಗ್ತಾ ನಿಮ್ಗೆ ಅದು?
ಸರ್
ನಿಮಗೆ ಸಿಗ್ತಾ ಗಾಂಧಿನಗರದಲ್ಲಿ ಸಿಕ್ಕಿರೋದು?
ಸರ್ ನನಗೆ ಸಿಕ್ಕಿದೆ ಸರ್. ಅದು ಕ್ಲೈಮ್ಯಾಕ್ಸ್ ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಸರ್. ಅದು ಕ್ಲೈಮ್ಯಾಕ್ಸ್ ಬರೋವರೆಗೂ ನಾನು ಏನು ಮಾಡೋಕ್ಕಾಗಲ್ಲ ಸರ್. ಯಾಕಂದ್ರೆ ಇನ್ನೂ ನಮ್ಮ ಟೀಮಲ್ಲಿ ಹುಡುಕ
ನೋಡೋಣ, ನಿಮಗೆ ಸಿಕ್ಕಿದ್ಯಾ ಅಂತ ಕೇಳ್ತಾರೆ.
ಸರ್ ನನಗೂ ಸಿಕ್ಲಿಲ್ಲ ಸರ್, ಆದ್ರೂ ಹುಡುಕ್ತಾ ಇದ್ದೀನಿ ಸರ್.
ಯಾಕೆ ಸಿಕ್ಕಿಲ್ಲ?
ಸಿಕ್ಲಿಲ್ಲ ಯಾಕಂದ್ರೆ
8 ಸಿನಿಮಾ ಮಾಡಿದ್ರೆ ನಿಮ್ಗೆ ಯಾಕೆ ಸಿಕ್ಕಿಲ್ಲ?
ಸರ್ ನನಗೆ ಏನಕ್ಕೆ ಅಂದ್ರೆ ಸರ್, ನನಗೆ ಅನಿಸಿದ್ದು ಅಲ್ಲಿಗಂಟ ಹೋಗ್ಲಿಲ್ಲ ಸರ್. ನಾನು ಅಲ್ಲಿಗಂಟ ಇನ್ನೂ ಹೋಗ್ಲಿಲ್ಲ ಸರ್ ನಾನು. ಯಾಕಂದ್ರೆ ಇನ್ನೂ ನಾನು ಚಿಕ್ಕವನು, ಇನ್ನೂ ನಾನು ಕಲಿತಾ ಇದ್ದೀನಿ ಕೆಲಸನ. ಕಲಿತು ಇನ್ನೂ ನಾನು ಬರ್ಬೇಕಂದ್ರೆ ಅಲ್ಲಿಗೆ ಕಾಲಿಡ್ಬೇಕಂದ್ರೆ ಇನ್ನೂ ಸ್ವಲ್ಪ ನಾವು ಏನಾದರೂ ಒಂದು ಬ್ಯಾಕ್ಗ್ರೌಂಡ್ ಮಾಡ್ಕೊಂಡು ಹೋಗ್ಬೇಕನ್ನೋದು ನನ್ನ ಆಸೆ ಸರ್.
ಆ ಬ್ಯಾಕ್ಗ್ರೌಂಡ್ ಇರೋರು ಅವ್ರ ಬಗ್ಗೆ ಹೇಳಿದ್ದೀರಾ?
ಯಾರ ಬಗ್ಗೆ ಸರ್?
ಬ್ಯಾಕ್ಗ್ರೌಂಡ್ ಇರೋರ ಬಗ್ಗೆ ಹೇಳಿದ್ದೀರಾ ಅಲ್ಲಿ?
ಇಲ್ಲ ಸರ್, ಇಲ್ಲ. ನಾನು ಹೇಳಿದ್ರೆ ಸರ್ ಫಸ್ಟ್ಗೆ ಗುರು ಹಿರಿಯರ ಆಶೀರ್ವಾದ, ಅವ್ರು ನೆನಪು ಮಾಡ್ಕೊಂಡು ಸ್ಟಾರ್ಟ್ ಮಾಡ್ತೀನಿ ಅಂತ ಅವರು ಸರ್. ಫಸ್ಟ್ ನಾವೇನಿಲ್ಲ ಸರ್, ಆ್ಯಕ್ಚುಲಿ ಒಂದು ಕತೆ ಮಾಡಿದ್ರೆ ಒಂದು ಸಿನಿಮಾ ಮಾಡಿದ್ರೆ ಅಷ್ಟೇ. ಜನ ಸಕ್ಸಸ್ ಅಂತ ಹೇಳಿದ್ರೆ ಮಾತ್ರ ನಾವು ಈ ಜಾಗದಲ್ಲಿ ಕುತ್ಕೊಂಡಿದ್ದಕ್ಕೆ ಒಂದು ಸಾರ್ಥಕ. ಬಟ್ ನನಗನ್ಸಿದ ಪಟ್ಟಿಗೆ ಫಸ್ಟ್ ನೀವು ಇಲ್ಲಿರ್ಬೇಕು, ನಾವು ಅಲ್ಲಿರ್ಬೇಕು ಅನ್ನೋದು ಆಸೆ ಸರ್. ಯಾಕಂದ್ರೆ ಫಸ್ಟ್ ನೀವೇ. ಹಾಂ ಸರ್ ಹೇಳಿ ಸರ್. ಸರ್ ಸ್ಕ್ರೀನ್ ನಾನು ಕತೆಗಿಂತ ಜಾಸ್ತಿ ಸ್ಕ್ರೀನ್ ಪ್ಲೇಯಲ್ಲಿ ಆಟ ಆಡ್ಕೊಂಡಿದ್ದೀನಿ ಸರ್. ಬಿಗಿನಿಂಗ್ ಏನಿದೆಯೋ ಕತೆನ ಎಂಡಿಂಗ್ ಅಲ್ಲಿ ನಾನು ಹೇಳಿದ್ನಲ್ಲ, ಎಂಡಿಂಗ್ ಅಲ್ಲಿ ಅರ್ಥ ಆಗುತ್ತೆ ನೀಟಾಗಿ. ಕತೆ ಅರ್ಥ ಒಂದ್ಸರಿ ನೋಡಿದ್ರೆ ಅರ್ಥ ಆಗೋದು ಡೌಟ್ ಅನ್ಸುತ್ತೆ ಸರ್ ನನಗೆ. ಯಾಕಂದ್ರೆ ಸ್ಕ್ರೀನ್ ಪ್ಲೇ ತುಂಬಾ ವಿಚಿತ್ರವಾಗಿ ಮಾಡ್ಕೊಂಡಿದ್ದೀನಿ. ಅಂದ್ರೆ ವಿಚಿತ್ರ ಅಂದ್ರೆ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಒಂದು ಮಕ್ಕಳಿಂದ ತುಂಬಾ ವಯಸ್ಸಾಗಿರೋ ಗಂಟ ಕುತ್ಕೊಂಡು ನೋಡೋಂಥ ಸಿನಿಮಾ. ಹೌದು ಸರ್.
ಸರ್, ನೀವು ಅನ್ಕೊಳ್ಳೋದು ಏನಂದ್ರೆ ಮೆಸೇಜ್ ಅಂದ್ರೆ ಒಂದು ರೈತರ ಬಗ್ಗೆ, ಅನ್ನದಾತರ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ಇಟ್ಕೊಂಡು ನಾವು ಅವ್ರನ್ನ ದೇವರು ಅಂತ ಪೂಜೆ ಮಾಡ್ಬೋದು ಸರ್. ಹೌದು sir, thank you sir. Sir, song 2 song shoot ಆಗಿದೆ ಸರ್. ನುಗ್ಗು ನುಗ್ಗು ಸಾಂಗ್ ಬಂದು ಅದು ಮಾಸ್ ಸಾಂಗು, ಮೆಲೋಡಿ ಸಾಂಗು ಅದು ಕಣ್ಣು ಬಂತಲ್ಲ ಅದು ಹೀರೋ ಹೀರೋದು ಡ್ಯೂಯೆಟ್ ರೊಮ್ಯಾಂಟಿಕ್ ಆಗಿ ಅದು ಬಂದು ತುಂಬಾ ಚೆನ್ನಾಗಿದೆ, ಇನ್ನೂ ನಡೀತಾ ಇದೆ ಸರ್. ಅದು ಶೂಟಿಂಗ್ ಆಗಿದೆ, ಬಟ್ ಎಡಿಟಿಂಗ್ ಅಲ್ಲಿ ಇದೆ, ಸ್ವಲ್ಪ ಮಿಕ್ಸಿಂಗ್ ಮಾಡ್ತಾ ಇದ್ದೀನಿ ಸರ್. ಆಲಿಶಾ ಮೇಡಮ್ ಇದ್ದಾರೆ. ಆಲಿಶಾ ಮೇಡಮು ಸಾಂಗ್ ಮಾಡ್ತಾರೆ, ಬಟ್ ಇದರಲ್ಲಿ ಸಾಂಗ್ ಮಾಡಿಸಿಲ್ಲ, ಸೀನ್ ಮಾಡಿಸಿದ್ದೀನಿ. ಓಕೆನಾ? ಸೀನ್ ಮಾಡಿಸಿ, ಅದೊಂದು ವಿಶೇಷತೆ ಇದರಲ್ಲಿ. ಆಮೇಲೆ ಇನ್ನು ನಾಗರಾಜ್ ಸರ್ ಇದ್ದಾರೆ, ಸಂತ ವಿಲನ್ ಅವರು ಇದ್ದಾರೆ, ನಮ್ಮ ನಾಗರಾಜ್ ಸರ್ ಅವರು, ಮತ್ತೆ ಸಂಗೀತ ಅವರು ಹೊಸಬರು, ಇವರು ಗಂಗಾ ಅಂತ ಬರ್ತಾರಲ್ಲ ಸರ್ ಅವರು ಹೊಸಬರು, ಇವರು ಮಾಡ್ಲಿಂಗ್ ರಿವಂಶಿ ಅಂತ ಅವರು ಹೊಸಬರು, ಆಮೇಲೆ ಪುಷ್ಪ ಅಂತಿದ್ದಾರೆ ಸರ್. ಹರ್ಷ ಕಾಗೋಡ್ ಅಂತ music director, lyrical video Rajneesh ಅಂತ ನಮ್ಮ ಸ್ನೇಹಿತರು ಮಾಡಿರೋದು. ಇನ್ನು ಸುನಯ್ ಅಂತ ನನ್ನ ಸ್ನೇಹಿತರು, ಆಪ್ತ ಮಿತ್ರರು ಇಲ್ಲೇ ಇದ್ದಾರೆ. ಇವರು ಕ್ಯಾಮ್ರಾ ಪ್ಲಸ್ ಎಡಿಟಿಂಗು ಎಲ್ಲ ಪ್ರತಿಯೊಂದು ಇದಾಗೆ ಅವರೇ ಒಪ್ಕೊಂಡು ಮಾಡ್ತಾ ಇದ್ದಾರೆ, ಮಾಡಿಸ್ತಾ ಇದ್ದಾರೆ ಎಲ್ಲ ಡಬ್ಬಿಂಗ್ ಎಲ್ಲ ಅವರು ಇನ್ಚಾರ್ಜ್ ತಗೊಂಡಿದ್ದಾರೆ. ಬಟ್ ಎಲ್ಲ ಕುತ್ಕೊಂಡು ಪ್ರತಿ ಕ್ಷಣ ಪ್ರತಿ ನಿಮಿಷ ಕೂಡ ಇದ್ರ ಬಗ್ಗೆ ತುಂಬಾ ಗಮನ ಹರಿಸ್ತಾ ಇದ್ದಾರೆ ಅವರು ಕೆಲಸ. ಸರ್ ಎಲ್ಲ ಮುಗ್ದಿದೆ, ಡಬ್ಬಿಂಗು ಮುಗೀತು, ಬ್ಯಾಕ್ಗ್ರೌಂಡ್ ಸ್ಕೋರ್ ನಡೀತಾ ಇದೆ ಸರ್, ಮಿಕ್ಸಿಂಗ್ ನಡೀತಾ ಇದೆ ಸರ್. ನನಗೆ ಅನ್ಸಿದ್ದಕ್ಕೆ ಸೆಪ್ಟೆಂಬರ್ ನನ್ನ ಬರ್ತಡೇ ಇದೆ, ಆಗೋದಿಲ್ಲ ಆ್ಯಕ್ಚುಲಿ, ನವಂಬರ್ಗಾದ್ರೂ ಆಗುತ್ತೆ ಸರ್, ದೀಪಾವಳಿಗೆ ಆಗುತ್ತೆ. ವಿಶೇಷತೆ ಏನಂದ್ರೆ ಇದರಲ್ಲಿ ಸರ್ ಅಷ್ಟೇ, ಹಳ್ಳಿ ಒಂದು ಕುಟುಂಬದ ಬಗ್ಗೆ ತಗೊಂಡಿರೋಂಥ ಕತೆ ಸರ್, ಅಷ್ಟೇ ಸರ್. ಕೊಡ್ತೀನಿ ಸರ್ ಖಂಡಿತ. Thank you.
Thank you Shrimanju ಅವರೇ, ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ. ಇನ್ನು CV Kumar ಅವರು ರೈತ ಕುಟುಂಬದಿಂದ ಬಂದಿರುವಂಥವ್ರು, ಹಾಗಾಗಿ ರೈತರ ಕಾನ್ಸೆಪ್ಟ್ಗೆ ಜೈ ಅಂತ ಹೇಳಿ ಹಣವನ್ನು ಹೂಡಿ ನಾಯಕನಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಕೆಲವೊಂದಷ್ಟು ಉದ್ಯಮಗಳು ಕೂಡ ಇದೆ ಅವರದ್ದು. ಅವರ ಬಗ್ಗೆ ವಿಚಾರ ತಿಳಿಸ್ತಾ ಸಿನಿಮಾದಲ್ಲಿ ಅವರ ಪಾತ್ರ ಏನು ಅಂತ ದಯಮಾಡಿ ತಿಳಿಸಿ.
ಎಲ್ರಿಗೂ ನಮಸ್ಕಾರ. ಎಲ್ಲ ಮಾಧ್ಯಮ ಮಿತ್ರರಿಗೆ, ಎಲ್ಲ ಗುರು ಹಿರಿಯರಿಗೆ ಎಲ್ಲ ನಮಸ್ಕಾರ. ನನ್ನ ಪಾತ್ರ ಬಂದು ಇದರಲ್ಲಿ ಎರಡು ಕ್ಯಾರೆಕ್ಟರ್ ಇದೆ ಸರ್. ಶಿವು ಒಂದು, ಶ್ಯಾಮ್ ಒಂದು ಅಂತ. ಶಿವು ಬಂದು ಅವ್ರ ರೈತರ ಮಗನ ಕ್ಯಾರೆಕ್ಟರ್, ಶ್ಯಾಮ್ ಬಂದ್ಬಿಟ್ಟು ಒಂದು ಮಾಸ್ ಥರ. ಎರಡು ರೋಲ್ನು ಪ್ಲೇ ಮಾಡಿದ್ದೀನಿ ಫಸ್ಟ್ ಟೈಮಲ್ಲಿ. ತುಂಬ ಚೆನ್ನಾಗಿ ಬಂದಿದೆ. ಮ್ಯೂಸಿಕ್ ಎಲ್ಲನೂ ತುಂಬ ಚೆನ್ನಾಗಿದೆ, ಎಲ್ಲ ಕೇಳಿದ್ದೀರಾ. ಮತ್ತು ಟ್ರೈಲರು ಚೆನ್ನಾಗಿ ಬಂದಿದೆ, ನೋಡ್ತಾರೆಲ್ಲ ಒಳ್ಳೆ ಗುಡ್ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಫಸ್ಟ್ ಫಿಲಮ್ ಒಳ್ಳೇದಾಗಲಿ ಅಂತ ಎಲ್ಲ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಸರ್. ಚೆನ್ನಾಗಿ ಬಂದಿದೆ. ನಮಗೆಲ್ಲ ಡೈರೆಕ್ಟ್ರು ಎಲ್ಲ ಸಪೋರ್ಟ್ ಮಾಡಿದ್ರು. ಫಸ್ಟ್ ಫಿಲಮ್ ಅಂತ ಅನಿಸ್ತಾ ಇಲ್ಲ ಆ ಥರ. ಪಾಪ ಎಲ್ಲ ಖುದ್ದು ಹೇಳ್ಕೊಟ್ರೆ ಎಲ್ಲ ಹೆಂಗೆ ಮಾಡ್ಬೇಕು ಆ್ಯಕ್ಟಿಂಗ್ ಎಲ್ಲ ಅಂತ ಅಂದ್ಬಿಟ್ಟು. ಪಾಪ ಸೆಟ್ಗೆಲ್ಲ ಟೈಮ್ ಆನ್ ಟೈಮ್ ಇರ್ಬೇಕು ಸರ್ ಅಂತ ಹೇಳ್ಬಿಟ್ಟು ಕರ್ಸ್ಕೊಂಡು ಟೈಮ್ ಟು ಟೈಮ್ ಮಾಡಿದ್ದೆ ಸರ್. ಒಂದು ಇದುವರೆಗೂ ಏನು ಅಂತಾರಲ್ಲ ತೊಂದರೆಗಳೇನು ಆಗಿಲ್ಲ, ನೀಟಾಗಿ ನಡ್ಕೊಂಡ್ ಬಂತು ಸರ್. ಶೂಟಿಂಗ್ ಎಲ್ಲ ಮುಗೀತು, ಈಗ ಬ್ಯಾಕ್ಗ್ರೌಂಡ್ ಸ್ಕೋರ್ ನಡೀತಾ ಇದೆ.
ಏನು ಬಿಸ್ನೆಸ್ ಮಾಡೋದು ನೀವು?
ಸರ್, ಸಣ್ಣ ಮೊದಲು ನಾವು ವ್ಯವಸಾಯ ಮಾಡ್ಕೊಂಡಿದ್ರಿ ಸರ್. ಈಗ ಗೊತ್ತಲ್ಲ, ವ್ಯವಸಾಯ ಈಗ ನಡೀತಾ ಇಲ್ಲ, ಏನಿಲ್ಲ. ಸ್ವಲ್ಪ ರಿಯಲ್ ಎಸ್ಟೇಟಲ್ಲಿ ಇದು ಮಾಡಿಕೊಂಡು ಬಿಸ್ನೆಸ್ ಮಾಡ್ಕೊತಾ ಇದ್ದೀರಿ. ಹಂಗಾಗಿ ನಮ್ಮದು ಯಾವುದೋ ಸ್ವಲ್ಪ ಲಿಟಿಗೇಷನ್ ಲ್ಯಾಂಡ್ ಇತ್ತು, ಕ್ಲಿಯರ್ ಆಯಿತು. ಅದ್ರ ಅಮೌಂಟ್ ಇತ್ತು ತಗೊಂಬಂದು ಇಲ್ಲಿ ಹಾಕಿ ಮಾಡ್ತಾ ಇದ್ದೀನಿ ಸರ್. ಏನೋ ಉದ್ಯಮ ಮಾಡೋಣ, ಬಿಸ್ನೆಸ್ ಮಾಡೋಣ ಅಂತ ಸರ್.
ನಿಮಗೆ ಲ್ಯಾಂಡ್ ಇದೆಯಾ ಬೇರೆ?
ಇದೆ ಸರ್, ಇದೆ. ಬೆಳೆ ಇಲ್ಲ. ಹಾಂ,
ರಿಲೀಸ್ಗೆಲ್ಲ ಬೇಕಾಗ್ತದೆ.
ಅದಕ್ಕೆ ಬೇಕಲ್ವ ಸರ್? ಇಲ್ಲ, ಅದಕ್ಕೆ ಮಾಡ್ಬೋದು ಸರ್, ಮಾಡ್ಬೋದು.
ಹುಷಾರಾಗಿ ನೋಡ್ಕೊಂಡು ಮಾಡಿ.
Okay sir, thank you sir.
ಹೆಂಗೆ ಆ್ಯಕ್ಟಿಂಗ್ ಏನಾದ್ರು ಕಲ್ತ್ರಾ? ಏನು ಟ್ರೈನಿಂಗ್?
ಇಲ್ಲ, ನಮ್ಮ ದೊಡ್ಡಪ್ಪ ಮತ್ತೆ ನಮ್ಮ ಚಿಕ್ಕಪ್ಪ ಎಲ್ಲ ನಾಟಕ ಮಾಡ್ತಾ ಇದ್ರು ಸರ್. ನಮಗೂ ಕ್ಯೂರಿಯಾಸಿಟಿ ಇತ್ತು, ಮಾಡ್ತಾ ಇದ್ರಲ್ಲ, ನಾವು ಮುಂದಕ್ಕೆ ಹೋಗೋಣ ಅಂತ. ಬಟ್ ಈಗ ಎಲ್ಲಿ ಸರ್, ಯಾರು ನೋಡ್ತಾರೆ ಸರ್ ಎಲ್ಲ ಇದೆಲ್ಲ ನೋಡೋದಲ್ಲ, ಫಿಲಮ್ ಆಲ್ಮೋಸ್ಟ್ ನೋಡೋದು. ನಾಟಕ ಅಷ್ಟು ಇಂಟ್ರೆಸ್ಟ್ ನಮಗೂ ಇರಲಿಲ್ಲ. ಥಿಯೇಟರ್ ಹೋಗೋಣ, ಫಿಲಮ್ ಮಾಡೋಣ ಅಂತ ಇತ್ತು. ಬಟ್ ಒಳ್ಳೆ ಆಪರ್ಚುನಿಟಿ ಸಿಕ್ಕಿರಲಿಲ್ಲ. ಮತ್ತೆ ಡೈರೆಕ್ಟರ್ಸ್ ಪರಿಚಯ ಇರಲಿಲ್ಲ ನಮ್ಗೆ ಯಾರು ಹತ್ರ. ಸ್ವಲ್ಪ ಇವ್ರು ಪರಿಚಯ ಆದ್ರು. ಪರಿಚಯ ಆದ್ಮೇಲೆ ಕತೆ ಎಲ್ಲ ಹೇಳಿದ್ರು. ಬಟ್ ಕ್ಲೈಮ್ಯಾಕ್ಸ್ ಇರಲಿಲ್ಲ. ಅವತ್ತು ವರ್ಷ ಇವತ್ತು ವರ್ಷ ಕ್ಲೈಮ್ಯಾಕ್ಸ್ ಇದುವರೆಗೆ ಹೇಳಿಲ್ಲ ನಮಗೆ. ಸರಿ ಬಿಡಿ ಸರ್, ಆಯ್ತು ಮಾಡೋಣ, ಸ್ವಲ್ಪ ಏನೋ ನಮ್ಮ ಬಜೆಟಲ್ಲಿ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ಹೇಳ್ದೆ. ನೀಟಾಗಿ ಎಲ್ಲ ಮುಗಿಸ್ಕೊಟ್ಟಿದ್ದಾರೆ. ತುಂಬ thanks ಅವ್ರು ಸೀಮಂದಿ ಅವ್ರಿಗೆ. ನಮ್ಮನ್ನ ಫಸ್ಟ್ ಟೈಮ್ ತೆರೆ ಮೇಲೆ ತೋರಿಸ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಬೇಕು ಸರ್. ನಮ್ಮದು ಬೆಂಗಳೂರು ಪೂರ್ವ ತಾಲೂಕು, KR Puram sir. Thank you sir.
ಒಳ್ಳೇದಾಗ್ಲಿ ಕುಮಾರ್ ಅವರೇ. ಇನ್ನು ಹೀರೋಯಿನ್ ರಿವಾನ್ಶಿ, ಫಸ್ಟ್ ಮೂವಿ ಅವ್ರದ್ದು ಕೂಡ. ಶಾರ್ಟ್ ಫಿಲ್ಮ್ಸ್ ಕೆಲವೊಂದಷ್ಟು ಮಾಡಿದ್ದಾರೆ, ಮಾಡ್ಲಿಂಗ್ ಇಂಡಸ್ಟ್ರಿ ಅವರು.
ನಮಸ್ತೆ ಎಲ್ಲರಿಗೂ. ಇಲ್ಲಿ ಬಂದಿರೋ ಎಲ್ಲ ದೊಡ್ಡವ್ರಿಗೆ, ಹಿರಿಯರಿಗೆ ಎಲ್ಲರಿಗೂ ನನ್ನಿಂದ ನಮಸ್ತೆ. ಆ್ಯಂಡ್ ನನಗೆ ಈ ಮೂವಿ ಸಿಕ್ಕಿದ್ದು ಫಸ್ಟ್ ನನಗೆ ಶ್ರೀ ಮಂಜು ಸರ್ ಕಾಲ್ ಮಾಡಿದರು ಒಂದು ದಿವಸ, ಮೇಡಮ್ ಹಿಂಗೆ ಬನ್ನಿ, ಒಂದು ಮೂವಿ ಇದೆ, ಮಾಡಬೇಕು, ಮಾತಾಡೋಣ ಅಂತ ಹೇಳ್ಬಿಟ್ಟು. ಸೊ ಆವಾಗಲೇ ನಾನು ಬಂದು ಅವರೆಲ್ಲ ನೋಡಿ, ಇವರು ಸರ್, ಪ್ರೊಡ್ಯೂಸರ್ ಕುಮಾರ್ ಸರ್, ಆಮೇಲೆ ಗುರುಮೂರ್ತಿ ಸರ್ ಎಲ್ಲರೂ ನನ್ನ ನೋಡಿಬಿಟ್ಟು, ಸೊ ಇವರು ಈ ಪಾತ್ರಕ್ಕೆ ಸೂಟ್ ಆಗ್ತಾರೆ, ಚೆನ್ನಾಗಿ ಆಗ್ತಾರೆ, ಮಾಡ್ತಾರೆ ಅಂತ ಹೇಳ್ಬಿಟ್ಟು, ಸೊ ನನ್ನನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. So thank you so much sir, ನನಗೊಂದು ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. Shri Manju sir, thank you so much sir. So ನನಗೆ ಒಂದು ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನನಗಿದೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಆ್ಯಂಡ್ ಇದು ಟೀಮ್ ಕೂಡ ತುಂಬ ಒಳ್ಳೇದಿದೆ. ಎಲ್ಲರೂ ನಂಗೆ ಚೆನ್ನಾಗಿ ಸಪೋರ್ಟ್ ಮಾಡಿದರು. ಎಲ್ಲರೂ ನಂಗೆ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. I am blessed to have this team. Thank you so much sir. Actually ಇದು ಮೊದಲನೇ ಸಿನಿಮಾ ನಂದು, ಹೌದು.
ಟ್ರೈನಿಂಗ್ ಅಂತ ಏನಾದ್ರು ತಗೊಂಡಿದ್ದೀರಾ?
ಟ್ರೈನಿಂಗ್ ಅಂತ ಏನಿಲ್ಲ ಸರ್, ಶ್ರೀ ಮಂಜು ಸರೇ ನನಗೆ ಸ್ವಲ್ಪ ಟ್ರೈನಿಂಗ್ ಮಾಡಿದ್ದಾರೆ ಅಷ್ಟೇ. ಹಾಂ
ಏನಾಯ್ತು ನಿಮ್ಮ ಪಾತ್ರ?
ಹಾಂ ಸರ್.
ಏನು ನಿಮ್ಮ ಕ್ಯಾರೆಕ್ಟರ್ ಏನಾಗುತ್ತೆ?
ಸರ್, ಹೀರೋಯಿನ್
ಹೀರೋಯಿನ್ ಏನು ಮಾಡ್ತಾರೆ?
ಪಾರ್ವತಿ, ಒಂದು ಹಳ್ಳಿ ಹುಡುಗಿ, ಆ್ಯಂಡ್ ಹೀರೋಗೆ ಅತ್ತೆ ಮಗಳು.
ಸಿಂಗಲ್ ಶೇಡ್ ಇದೆಯಾ ಅಥವಾ single shade?
Single shade, single shade.
Hero ಮಾತ್ರ double acting, heroine single.
Heroine.
Yes, Questions? Rivanshi, all the very best ಮಾ.
Thank you so much.
God bless you.
Thank you.
ಇನ್ನು ಪೊಲೀಸ್ ಪಾತ್ರಧಾರಿಯಾಗಿ ಒಂದು ವಿಭಿನ್ನ ಪಾತ್ರ ನಿಭಾಯಿಸ್ತಿದ್ದಾರೆ ಸಂಗೀತ. ಆಶ್ಚರ್ಯ ಅಂದ್ರೆ ಗಂಗಾ ಅನ್ನೋದು ಅವರ ಪಾತ್ರ. ಸೊ ಓಟು ಸಂಗೀತ.
ಎಲ್ರಿಗೂ ನಮಸ್ಕಾರ. ನನಗೆ ಈ ಪೊಲೀಸ್ ಕ್ಯಾರೆಕ್ಟರ್ ಕೊಟ್ಟಿರೋದಕ್ಕೆ ತುಂಬ ಧನ್ಯವಾದಗಳು ಮಂಜು ಸರ್. ನಾನು ಏನು ಮಾತಾಡ್ಬೇಕಂತ ನನಗೆ ಅರ್ಥ ಆಗ್ತಾ ಇಲ್ಲ. ಫಸ್ಟ್ ಟೈಮ್ ನಾವು ಇಲ್ಲಿ ಇದ್ರ ಮೇಲೆ ಬಂದಿರೋದು. ನನಗೆ ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ, ನಾನು ಮಾಡಿದ್ದೀನಿ ಸರ್. ಅಷ್ಟೇ ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಇದು ಎರಡನೇ ಸಿನಿಮಾ ಸರ್. ಇದಕ್ಕೆ ಮುಂಚೆ ಶ್ರೀ ವೆಂಕಟಾಪುರ ಮೂವಿ, ಅದು ಇನ್ನೂ ರಿಲೀಸ್ ಆಗಿಲ್ಲ, ಆಗುತ್ತೆ ಸರ್. ಇದು ಎರಡನೇ ಮೂವಿ. ಹಾಂ ಸರ್, ಹಾಂ ಸರ್. ಮಂಜು ಸರ್ಗೆ ತುಂಬ thank you, thank you so much. ಇಲ್ಲಿ ಬಂದಿರೋರು ಎಲ್ಲರಿಗೂ ಧನ್ಯವಾದಗಳು.
ಮೇಡಮ್ ಅವರು ಇನ್ನೊಂದು ಸಿನಿಮಾ ನಿರ್ಮಾಣ ಮಾಡ್ತಾ ಇದ್ದಾರೆ, ಸಂಗೀತ ಅವ್ರಿಗೆ.
ಮಾಡ್ತಾ ಇದ್ದೀವಿ ಸರ್. ಬೆಟ್ಟದ ಕಲ್ಲು ನಂದು ನನ್ನ ಮಗಂದಿಬ್ಬರದೆ. ಪ್ರೊಡ್ಯೂಸರ್ ನಾನೇ ಸರ್. ಆ್ಯಕ್ಟಿಂಗ್ ಮಾಡಬೇಕು, ಮುಹೂರ್ತ ಆಗಿದೆ, ನೆಕ್ಸ್ಟ್ ಮಂತಲ್ಲಿ ಶೂಟಿಂಗ್ ನಡೀತದೆ ಸರ್. Thank you sir.
ಒಳ್ಳೇದಾಗ್ಲಿ ಸಂಗೀತ. ಇನ್ನು ನಾಗರಾಜ್ ಅವರಿದ್ದಾರೆ, ಅವರ ಪಾತ್ರದ ಬಗ್ಗೆ ತಿಳಿಸ್ಕೊಡಿ.
ನನ್ನ ಆತ್ಮೀಯ ಮಿತ್ರ, ನನ್ನ ಬೆಳೆಸ್ತಾ ಇರಕ್ಕಂಥ ಮಾಧ್ಯಮದವರಿಗೆ ನನ್ನ ಹೃದಯಪೂರ್ವದ ವಂದನೆಗಳು. ಮತ್ತು ಇಲ್ಲಿ ಸೇರಿರುವ ಎಲ್ರಿಗೂ ನನ್ನ ವಂದನೆಗಳು. ಈ ಚಿತ್ರದಲ್ಲಿ ಒಂದು ಸಣ್ಣ ವಿಲ್ಲನ ಮಾಡ್ತಿದ್ವಿ. ಸೊ ಅದರಲ್ಲಿ ಮಂಜು ಸರ್ ಕೊಟ್ಟಿದ್ದಕ್ಕೆ ತುಂಬ thanks, ಮತ್ತು ಹೀರೋ ಸರ್ಗೂ thanks, ಹೀರೋಯಿನ್ಗೂ thanks. ಮತ್ತು ಇದರಲ್ಲಿ ಯಾರು ನಟನೆ ಮಾಡಿದ್ದಾರೆ ಅವ್ರಿಗೆಲ್ರಿಗೂ ನನ್ನ ಕಡೆಯಿಂದ ಒಳ್ಳೆಯದಾಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಈ ಸಿನಿಮಾ ಯಶಸ್ವಿ ಆಗಲಿ ಅಂತ ಅವ್ರಿಗೆ ಹಾರೈಸ್ತೀನಿ. Thank you.
Okay Nataraj sir, ವಿಭಿನ್ನ ಗೆಟಪ್ ಇದೆ ಸಿನಿಮಾನಲ್ಲಿ, ಪಾತ್ರದ ಬಗ್ಗೆ ತಿಳಿಸಿ.
ಎಲ್ಲರಿಗೂ ನಮಸ್ಕಾರ, ಸ್ನೇಹಿತರಿಗೆಲ್ಲರಿಗೂ, ಹಾಗೆ ಮಾಧ್ಯಮಿಕರೆಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಕೂತಿದ್ದ ಎಲ್ಲ ಸ್ನೇಹಿತರು ಹಾಗೂ ಕಲಾವಿದರು ಎಲ್ಲರಿಗೂ ದೊಡ್ಡ ನಮಸ್ಕಾರ. ಮಂಜು ಸಾರು ಈ ಸಿನಿಮಾದಲ್ಲಿ ಒಂದು ಪಾತ್ರ ಇದೆ, ಮಾಡಬೇಕು ಅಂತ ಹೇಳಿದರು. ಖಂಡಿತ ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಸರಿ, ಅವ್ರ ಜೊತೆ ಇದು ಫಸ್ಟ್ ಟೈಮ್ ನಾನು ಶೇರ್ ಮಾಡ್ಕೊತಾ ಇರೋದು. ತುಂಬ ವಿಭಿನ್ನ ರೀತಿಯಲ್ಲಿ ಅಭಿನಯ ಮಾಡಿಕೊಟ್ಟಿದ್ದಾರೆ. ಇದರಲ್ಲಿ ಒಂದು ರಿಯಲ್ ಎಸ್ಟೇಟ್ ಪಾತ್ರ. ಆದರೆ ನಾನು 70-80 ಪಿಕ್ಚರ್ಲಿ ಬರೀ ಖಳನಾಯಕನಾಗಿ ಅಭಿನಯ ಮಾಡಿದ್ದೆ. ಈ ಚಿತ್ರದಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ತುಂಬ ಅನುಭವ ಆಯಿತು. ಮತ್ತು ನಮ್ಮ ಗುರುಮೂರ್ತಿ ಆಗಿರ್ಬೋದು, ಮತ್ತು ಕುಮಾರ್ ಅವರಾಗಿರ್ಬೋದು, ನಿರ್ಮಾಪಕರು ತುಂಬ ಟೈಮ್ ಸಹಾಯ ಮಾಡಿದ್ರು. ಆಮೇಲೆ ಪ್ರೊಡ್ಯೂಸರ್ ಅಂತ ಅವ್ರ ಭಾವನೆನೇ ಇಲ್ಲ.
ಶೂಟಿಂಗ್ ಮಾಡ್ಬೇಕಾದ್ರೆ ಎಷ್ಟು ಫ್ರೀಯಾಗಿ ಎಲ್ಲರಿಗೂ ಅನುಕೂಲ ಮಾಡ್ಕೊತ, ಊಟ ಆಗಲಿ ತಿಂಡಿ ಆಗಲಿ ಪ್ರತಿಯೊಂದು ಟೈಮ್ ಟೈಮ್ ತಂದ್ಕೊಡೋರು. ಮಂಜು ಸರ್ ಅಂತೂ ಲೀಲಾಜಾಲವಾಗಿ ಅಭಿನಯ ಮಾಡಿಸ್ಬಿಟ್ರು. ಅಂದ್ರೆ ಏನು ಡೈಲಾಗ್ ಅಲ್ಲಿ ಅವರು ಬೇರೆ ಪಿಕ್ಚರ್ ಥರ ಸ್ಟ್ರಿಕ್ಟೇ ಇಲ್ಲ ಅವ್ರಿಗೆ. ಅವರು ಭಾಳ ತುಂಬ ಈಸಿಯಾಗಿ ಹೇಳ್ಕೊಡ್ತಾ ಇದ್ರು. ಆಮೇಲೆ ಎಲ್ಲ ಹಳ್ಳಿನ ಸೊಗಡಲ್ಲಿ ಚಿತ್ರೀಕರಣ ಮಾಡಿದ್ರು. ಒಟ್ಟಲ್ಲಿ ಒಂದು ದೊಡ್ಡ ಅವಿಭಾಜ್ಯ ಕುಟುಂಬ ಅಂತ ಹೇಳ್ಬೋದು. ಈ ಸಿನಿಮಾದೆಲ್ಲ ಸೇರಿ ಅಭಿನಯ ಮಾಡಿದ್ದೀವಿ. ನಿಮ್ಗೆಲ್ಲ ಆಶೀರ್ವಾದ ಬೇಕು, ಪ್ರೀತಿ ಇರಲಿ, ಕನ್ನಡ ಉಳಿಸಿ, ಕಲಾವಿದರನ್ನ ಬೆಳೆಸಿ, ನಮ್ಮಂತ ಬಡ ಕಲಾವಿದರನ್ನ ಹರಿಸಿ ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
So sweet, thank you sir. ಇನ್ನು ಕಾವ್ಯ, ಪುಟಾಣಿ ಕಾವ್ಯ, ಸಿನಿಮಾಗೆ ಆಲ್ the best ಹೇಳು ಸಾಕು ಅಟ್ಲೀಸ್ಟ್.
ಎಲ್ಲರಿಗೂ ನಮಸ್ಕಾರ. ಇಲ್ಲ, ಎಲ್ಲರಿಗೂ ಒಳ್ಳೇದಾಗ್ಲಿ, ಆಲ್ the best.
ಅವಳಿಗೆ ಕನ್ಫ್ಯೂಷನ್ ಅಲ್ಲಿದ್ದಾಳೆ, ನಾನು ಇದೀನ ಈ ಸಿನಿಮಾನಲ್ಲಿ ಇಲ್ವಾ, ಮೋಸ್ಟ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ ಬರ್ಬೋದು ನಮ್ಮ ಹುಡುಗಿ.
ನಮಸ್ಕಾರ.
ಎನಿವೇಸ್, ಗಂಗರಾಜು ಸರ್,
ಇಲ್ಲಿ ಬಂದಿರಕ್ಕಂಥ ಮಾಧ್ಯಮದವರು, ನನ್ನ ಚಿತ್ರಕಲಾ ತಂಡದವರು ಹಾಗೂ ಹಿರಿಯರು, ಇವರಿಗೆಲ್ಲ ನಮಸ್ಕರಿಸುತ್ತಾ ಈ ಸಿನಿಮಾದಲ್ಲಿ ನನಗೂ ಒಂದು ಸಣ್ಣ ಪಾತ್ರವನ್ನು ಕೊಟ್ಟಿದ್ದಾರೆ ಮಂಜು ಸರ್ ಅವರು, ಗುರುಮೂರ್ತಿ ಸರ್ ಅವರು. ಆದ್ದರಿಂದ ನಾನು ಈ ಸಿನಿಮಾದಲ್ಲಿ ಪಾತ್ರವನ್ನು ನಿಭಾಯಿಸಿದ್ದೇನೆ. ಈಗಲೂ ನಾನು ಕಂಪೀಸು ಏನು ಅಂತಂದರೆ, ನಾನು ನಿಮ್ಮೆಲ್ಲರಂತೆ ಸಿನಿಮಾ ನೋಡಿದ ಮೇಲೆ ಇದು ಏನು ಅಂತ ಹೇಳಿ ನಮಗೂ ಗೊತ್ತಾಗೋದು. ಪಾತ್ರ ಪಾತ್ರ ಮಾಡಿದ್ದೀವಿ, ಅದರಿಂದ ಸಿನಿಮಾ ಚೆನ್ನಾಗಿದೆ, ನೋಡಬೇಕು, ನೋಡಿ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊತಾ ಇದ್ದೀವಿ. ಜೈ ಕರ್ನಾಟಕ ಮಾತೆ.
ಒಂದು ಕಗ್ಗಂಟಾಗಿ ಉಳಿದಿದೆ. ಸಿನಿಮಾ ಟೀಮ್ಗೆ ಗೊತ್ತಿಲ್ಲ ಕ್ಲೈಮ್ಯಾಕ್ಸ್ ಏನೋ ಅಥವಾ ನಮ್ಮ ಪಾತ್ರ ಎಲ್ಲಿ ಕರ್ಕೊಂಡು ಹೋಗುತ್ತೆ ಅಂತ. ಎನಿವೇಸ್, ಒಳ್ಳೇದಾಗ್ಲಿ. ಆ್ಯಂಡ್ ಸುನಯ್ ಎಸ್ ಜೈನ್ ಅವರು ಎರಡು ಪಾತ್ರ ನಿಭಾಯಿಸ್ತಿದ್ದಾರೆ, ಆನ್ ಸ್ಕ್ರೀನ್ ಅಲ್ಲ, ಆಫ್ ಸ್ಕ್ರೀನ್, DOP ಆಗಿ, ಎಡಿಟರ್ ಆಗಿ. ಸೊ ಓವರ್ ಟು you ನಮ್ಮ ಡೈರೆಕ್ಟರ್. ಹೌದಾ? Okay, throat infection, fine, no problem. ಒಳ್ಳೇದಾಗ್ಲಿ ಸರ್, ಔಟ್ಪುಟ್ ಚೆನ್ನಾಗಿರಲಿ. ಪ್ರೊಡ್ಯೂಸರ್,
ನಮ್ಮ ಫಿಲಮ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಸರ್ ಗುರುಮೂರ್ತಿ ಅವರು. ನಾನು ನಿಂತ್ಕೊಂಡು ಓಡಾಡ್ಬೇಕಿತ್ತು, ಪಾಪ ಅವರೆಲ್ಲ ಇನ್ಚಾರ್ಜ್ ತಗೊಂಡು ಎಲ್ಲ ಮಾಡಿದ್ದಾರೆ. ಅವ್ರಿಗೂ ತುಂಬ thanks ಹೇಳ್ತೀನಿ.
Sir, thank you so much sir. ಅವ್ರು ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಗುರುಮೂರ್ತಿ ಸರು. ಆ್ಯಂಡ್ ಎಲ್ಲ ರೀತಿಯಲ್ಲೂ ಒಂದು ಒಳ್ಳೆ ಸಪೋರ್ಟ್ ಇದೆ ಅವ್ರದ್ದು. And team is very good. I am lucky to have this team actually. So ಎಲ್ಲರೂ ಪ್ಲೀಸ್ ಬಂದು ನಮ್ಮ ಪಿಕ್ಚರ್ ನೋಡಿ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಬೇಕು ನಮಗೆ. ಸೊ ನಿಮ್ಮ ಆಶೀರ್ವಾದ ಇದೆ ಅಂದರೆ ನಾವು ಮುಂದೆ ಬರೋಕ್ಕಾಗುತ್ತೆ ಜೀವನದಲ್ಲಿ. So thank you so much.
ಧನ್ಯವಾದಗಳು. ಓಕೆ, ಭಾಗ್ಯಮ್ಮ ಅವರೇ,
ಕೊಡ್ತೀನಿ.
ಅವ್ರು ಏನು ಮಂತ್ರವಾದಿನ ಅಥವಾ ಕಣಿ ಹೇಳೋರ ನೀವು ಅಥವಾ ಏನು ಗೊತ್ತಾಗ್ಲಿಲ್ಲ?
ಮಾಡಿ, ನೀವು ಪಾತ್ರ ನೀವು ಹೇಳಿ.
ಹೆಸರೇ ಇಲ್ಲದವರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭಾಗ್ಯಮ್ಮ ಅಂತ. ನನಗೆ ನಮ್ಮ ಮಂಜು ಸರು ಈ ಗಂಗಾ ಏನದು ಶಿವಗಂಗಾ ಸಿನಿಮಾದಲ್ಲಿ ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಆ ಪಾತ್ರದಲ್ಲಿ ನಾನು ಎಷ್ಟು ಬೇಕೋ ಅಷ್ಟು ಅದರಲ್ಲಿ ಜೀವ ತುಂಬಿದ್ದೀನಿ. ಅದರಲ್ಲಿ ನಮ್ಮ ಮಂಜು ಸರು ಒಂದೊಂದು ಡೈಲಾಗು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿ ತೋರಿಸ್ಕೊಟ್ಟಿದ್ದಾರೆ. ಅದರ ಥರನೇ ನಾವು ಮಾಡಿದ್ದೀವಿ, ಜೀವ ತುಂಬಿದ್ದೀವಿ. ಮತ್ತು ಒಳ್ಳೆ ಟೀಮು, ನಮ್ಮ ಗುರುಮೂರ್ತಿ ಸರು, ನಮ್ಮ ಮಂಜುನಾಥ್ ಸರು ಎಲ್ಲರೂ ಚೆನ್ನಾಗಿ ನೋಡಿಕೊಂಡ್ರು ನಮ್ಮನ್ನು. Thank you.
Thank you. ಇನ್ನು ನಮ್ಮ ಶ್ರೀಧರ್ ರಾಮ್ ಅವರು ಸಿನಿಮಾ ಓಕೆ ಲಾಸ್ಟ್ ಆಗಿ ಮಾತಾಡ್ತೀರಾ? ಎಲ್ಲ ಗುರುಮೂರ್ತಿಯವ್ರ ಬಗ್ಗೆ ಇದ್ದಕ್ಕಿದ್ದಂಗೆ ಎಲ್ರಿಗೂ ನೆನಪಾಗಿ ಎಲ್ಲರೂ thanks ಹೇಳಿದ್ರು. ಯಾವ ಕಾರಣಕ್ಕೆ ಮ್ಯಾನೇಜರ್ ಆಗಿ ಜೊತೆಗೆ ಕೋ ಪ್ರೊಡ್ಯೂಸರ್ ಆಗಿ ಕೂಡ. ಓ ಮ್ಯಾನೇಜರ್, ಓಕೆ, ಅವ್ರದ್ದು ನೆಕ್ಸ್ಟ್ ಸಿನಿಮಾ ಬರ್ತಾ ಇದೆ. ಇವರೆಲ್ಲ ಇದಾರ ಆ ಸಿನಿಮಾನಲ್ಲಿ? ಇಲ್ಲ ಅಲ್ಲ? Okay, thank you so much for managing everything well. So over to you.
ನಮಸ್ಕಾರ. ನಮಸ್ಕಾರ. ಮೊದಲನೇದು ಹೇಳ್ಬೇಕಂದ್ರೆ ಇಲ್ಲಿ ಎಲ್ಲ ಬಂದಿರೋರು ಪತ್ರಿಕಾ ಮಿತ್ರರಿಗೆ thanks, ಒಳ್ಳೇದಾಗಲಿ. ಮತ್ತು ನಮ್ಮ ಸ್ಟೇಜ್ ಮೇಲೆ ಕೂತಿರೋರಿಗೆ ಎಲ್ಲರಿಗೂ ಅಭಿನಂದನೆ ಹೇಳ್ತಾ ಕಾರ್ಮಿಕನ ಮುಂದುವರ್ಸೋಣ. ಮತ್ತು ಶಿವಗಂಗಾ ಮೂವಿಯಲ್ಲಿ ನನಗೆ ಒಂದು ಮ್ಯಾನೇಜರ್ ಆಗಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ನಮ್ಮ ಡೈರೆಕ್ಟರ್ ಶ್ರೀ ಮಂಜು ಅಂತ, ಮಂಜು ಅವರು. ನಂದು ಇದು ಮೂರನೇ ಮೂವಿ. ಎರಡು ಮೂವಿಲಿ ನಾನು ನಿರ್ಮಾಪಕರಾಗಿ ವರ್ಕ್ ಮಾಡಿದ್ವಿ. ಇದರಲ್ಲಿ ಮ್ಯಾನೇಜರಾಗಿ ವರ್ಕ್ ಮಾಡಿದ್ದೀನಿ. ಕುಮಾರು ಮತ್ತು ಸಂಗೀತ ಅವರು ಮತ್ತು ನಮ್ಮ ಎಲ್ಲ ಟೀಮ್ ಎಲ್ಲ ಹೊಸಬರಾಗಿ ಕಷ್ಟಪಟ್ಟು ಮಾಡಿದ್ದೀವಿ. ಈ ಶಿವಗಂಗಾಗೆ ಪ್ರತಿಯೊಂದು ದಿನವೂ ನಾವು ದೇವರ ಆಶೀರ್ವಾದ ನನ್ನ ಕಣ್ಣಿಗೆ ಕಾಣಿಸಿರೋದು. ಇವತ್ತೂ ಅದೇ ದೇವರ ಆಶೀರ್ವಾದ ಇದೆ. ಏನಕ್ಕೆ ಅಂದರೆ ಇವತ್ತು ಭೀಮನ ಅಮಾವಾಸ್ಯೆ. ಇವತ್ತಿನ ದಿನ ನಮ್ಮ ಆಡಿಯೋ ಲಾಂಚ್ ಆಗಬೇಕಂದ್ರೆ ಅದು ದೇವರ ಆಶೀರ್ವಾದನೇ. ಆದ್ದರಿಂದ ಪ್ರತಿದಿನ ನಾವು ಶೂಟ್ ಮಾಡುವಾಗಲಾಗಲಿ ಆ ದೇವರ ಶಿವ ನಮ್ಮ ಕಣ್ಮುಂದೆ ಕಾಣಿಸ್ಕೊಳ್ಳೋಣ. ಹೆಂಗೆ ಕಾಣಿಸ್ಕೊತ ಇದೆ ಅಂದರೆ, ನನ್ನ ಅನಿಸಿಕೆ ಪ್ರಕಾರ ಒಂದು 3 ಸಲ ನಾವು ನಾಗರಾವು ಕಾಣಿಸ್ಕೊಂಡಿದೆ. ಯಾರಿಗೂ ಏನೂ ತೊಂದರೆ ಇಲ್ಲದೆ 25 ದಿನ ಹೆಂಗೆ ಶೂಟ್ ಮಾಡೋದಂತ ನಮಗೆ ಗೊತ್ತಿಲ್ಲ. ಒಂದು ಒಳ್ಳೆತನವಾಗಿ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದೀವಿ. ಇದುವರೆಗೂ ಚೆನ್ನಾಗಿ ಬಂದಿದೆ.
ಈ ಮೂವಿ ಶಿವಗಂಗಾನ ಪತ್ರಿಕೆದಾರರು ನೀವೇ ಸ್ವಲ್ಪ ರೈಸ್ ಮಾಡಿ ಮುಂದೆ ತರಿಸ್ಬೇಕು. ದಯವಿಟ್ಟು ಹೊಸಬರನ್ನ ಉಳಿಸಿ. ಎಲ್ಲರೂ ಹಲಬರು ಹಲಬರು ಅಂತಾರೆ, ಇವತ್ತು ಹೊಸಬರೇ ನಾಳೆ ಹಲಬರು, ಆಯಿತಾ? ದಯವಿಟ್ಟು ಅವ್ರನ್ನ ಉಳಿಸಿ. ಯಾಕಂದರೆ ಅನ್ನದಾತರು ಇವತ್ತು ಸಕ್ಸಸ್ ಆದರೆ ನಾಳೆ ಅವರು ಎರಡನೇ ಮೂವಿ ಮಾಡೋಕ್ಕೆ ಕಾಲೇಜ್ ಇರ್ತಾರೆ. ದಯವಿಟ್ಟು ನಿಮ್ಮ ಸಪೋರ್ಟೇ ಬೇಕಾಗಿರೋದು. ಹಾರೈಸಿ, ಚೆನ್ನಾಗಿರಲಿ. God bless you.
ಒಳ್ಳೇದಾಗ್ಲಿ ನಿಮ್ಮ ಅಪ್ಕಮಿಂಗ್ ಸಿನಿಮಾಗೂ ಅಂತ ಹಾರೈಸ್ತಾ, Sridhar Ram sir, last but not least, ಗೆಳೆಯ ಒಂದು ಸಿನಿಮಾ ಮಾಡ್ತಿದ್ದಾರೆ ಅಂತ ಶುಭ ಹಾರೈಸೋದಕ್ಕೆ ಬಂದಿರುವಂಥದ್ದು ಡೈರೆಕ್ಟರ್ ಅಂಡ್ ಟೀಮ್ಗೆ ಏನ್ ಹೇಳ್ತೀರಾ?
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀಧರಮ್ ಅಂತ. ಬಂದಿರೋ ಪತ್ರಮಿತ್ರರಿಗೆ ಮತ್ತೆ ಎಲ್ಲರಿಗೂ ಧನ್ಯವಾದ ಹೇಳ್ಕೊಂಡು, ನನ್ನ ಫ್ರೆಂಡ್, ನಾನು ಆ್ಯಕ್ಚುಲಿ ಸುಮಾರು ಸಿನಿಮಾ ಮಾಡಿದ್ದೆ ನಾನು ಇದಕ್ಕೆ ಮೊದಲು. ಧೀರಮ್ ಅಂತ ಒಂದು ಸಿನಿಮಾ ಮಾಡಿದ್ದಾನೆ, ಡೈರೆಕ್ಟ್ ಮಾಡಿದ್ದಾನೆ. ನಮ್ಮ ಮನೆ ಪಕ್ಕದಲ್ಲಿ ಇದ್ದೀವಿ ನಾವು, ಅಕ್ಕಪಕ್ಕ ಮನೆಯವರು. ನಮ್ಮ ತಂದೆನೂ ಪೊಲೀಸು, ಅವ್ರ ತಂದೆನೂ ಪೊಲೀಸ್ ಆಗಿದ್ರು. ಆ್ಯಕ್ಚುಲಿ ಇವನು ಹಿನ್ನೆಲೆ ಇರ್ಬೇಕು ಸ್ವಲ್ಪ. ನಾನು ಅವನಿಗೆ ಪೊಲೀಸ್ ಕೆಲಸ ಸಿಕ್ಕಿತ್ತು. ಪೊಲೀಸ್ ಕೆಲಸನ ಬಿಟ್ಟು ನಾನು ಸಿನಿಮಾ ಮಾಡಲೇಬೇಕು ಅಂತ ಬಂದು ಸುಮಾರು ಒಂದು 10ರಿಂದ 15 ವರ್ಷದವರೆಗೂ ಯಾವುದೋ ಸಿನಿಮಾ ಎಲ್ಲೋ ಹೋಗೋನು, ನಾನು ಸಿನಿಮಾ ಮಾಡ್ತಾ ಇದ್ದೀನಿ, ನನ್ನನ್ನು ಸುಮಾರು ಆ್ಯಕ್ಟ್ ಮಾಡ್ಕೊ ಕರೆದಿದ್ದಾನೆ. ನಾನು ಬರಲ್ಲ, ನಿನ್ಗೆ ಯಾವ್ದು ಎಕ್ಸ್ಪೀರಿಯನ್ಸ್ ಇಲ್ಲ, ನಾನು ಬರಲ್ಲ ಬರಲ್ಲ ಅಂತ ಸುಮಾರು ಸಲ ಹೇಳಿದ್ದೀನಿ. ಆದರೂ ನನಗೆ ಸರ್ಪ್ರೈಸ್ ಕೊಟ್ಬಿಟ್ಟ ಒಂದ್ಸಲ ಒಂದು ಸಿನಿಮಾ, ಧೀರಮ್ ಅಂತ ಸಿನಿಮಾ ಮಾಡಿ ರಿಲೀಸು ಮಾಡ್ಬಿಟ್ಟ. ಶಾಕ್ ಆಗೋಗ್ಬಿಟ್ಟೆ ನಾನು. ನಾವು ಥಿಯೇಟ್ರ್ ಮಾಡ್ಕೊಂಡು ಮತ್ತೊಂದು ಮಾಡ್ಕೊಂಡು ತುಂಬಾ ಶಿಸ್ತುಬದ್ಧವಾಗಿ ಬರ್ತಾ ಇದೀವಿ. ಆದ್ರೂ ಹೆಂಗೆ ಈ ಮನುಷ್ಯ ಹಿಂಗ್ ಮಾಡ್ತಾ ಇದ್ದಾನೆ ಅಂತ ನನಗೂ ಆಲ್ರೆಡಿ ಇನ್ನೂ 3 ಸಿನಿಮಾ ರಿಲೀಸ್ ರೆಡಿ ಇದೆ. ಅವ್ನು ಮಾಡಿರೋದು 3 ಸಿನಿಮಾ. ನನಗೆ ಶಾಕ್ ಆಗ್ತದೆ, ಹೆಂಗ್ ಮಾಡ್ತದೆ ಇವನು, ಈ ತರ ಟೀಮ್ ಹೆಂಗ್ ಸಿಗ್ತಾ ಇದೆ, ಯಾವ ತರ ಮಾಡ್ತಾ ಇದ್ದಾನೆ ಅಂದ್ರೆ. ಇವಾಗ ನಾನೊಂದು ಚಿಕ್ಕದಾಗಿ ಹೇಳ್ಬೇಕಂದ್ರೆ, 5 ಸ್ಟಾರ್ ಅಲ್ಲಿ ಹೋಗ್ಬಿಟ್ಟು ಇಡ್ಲಿ ತಿಂತೀವಿ, ಚೆನ್ನಾಗೇ ಇರುತ್ತೆ, ದುಡ್ಡು ಜಾಸ್ತಿ ಕೊಡ್ತೀವಿ. ಅದೇ ಇಡ್ಲಿ ಲೋಕಲಲ್ಲೂ ಸಿಗುತ್ತೆ, ಟೇಸ್ಟ್ ಚೆನ್ನಾಗಿದ್ರೆ ಹುಡ್ಕೊಂಡು ಹೋಗಿ ತಿಂತೀವಿ. ಆ ತರ ಇವನು ಮಾಡಿರೋ ಸಿನಿಮಾ ಏನೋ ರೋಡ್ ಸೈಡೇ ಇರ್ಬೋದು, ಅದೇ ಟೇಸ್ಟ್ ಆಗಿರುತ್ತೆ ಅಂತ ಅನ್ಕೊಂಡಿದೀನಿ. ಜನನೂ ಅಷ್ಟೇ ಆ ಟೇಸ್ಟ್ನ ಹುಡ್ಕೊಂಡೋಗಿ ಇವನು ಮಾಡಿರೋ ಸಿನಿಮಾನ ನೋಡಿ ಇವನಿಗೆ ಅರ್ಸಿ ಇನ್ನೂ ಚೆನ್ನಾಗಾಗ್ಲಿ ಅಂತ ಕೇಳ್ಕೊಳ್ತೀನಿ. ಆದ್ರೆ ಮಾತಾಡ್ಬೇಕಾದ್ರೆ ಸ್ವಲ್ಪ ಅಲ್ಲಿ ಇಲ್ಲಿ ಮಿಸ್ಟೇಕ್ ಮಾಡಿರ್ತಾನೆ, ಅದನ್ನ ನೀವು ಹೊಟ್ಟೆಗೆ ಹಾಕೊಳ್ಳಿ ದಯಮಾಡಿ. ನನ್ನ ಫ್ರೆಂಡು ಚೆನ್ನಾಗಿ ಆಗ್ತಾ ಇದ್ದಾನೆ, ಅಂದ್ರೆ ತುಂಬಾ ಕಷ್ಟ ಪಡ್ತಾ ಇದ್ದಾನೆ. ಫ್ಯಾಮಿಲಿ ಇದೆ ಅವನಿಗೆ, ಮಗು ಇದೆ, ಒಂದು ಕಾಲೇಜ್ಗೆ ಹೋಗ್ತದೆ, ಹೆಣ್ಮಗು ಇದೆ. ಇಷ್ಟೆಲ್ಲ ಇದ್ದು ಸಹ ಸಿನಿಮಾನೇ ಇದು ಅಂತ ಸಿನಿಮಾ ಮಾಡ್ತಾರೆ, ಅದು ಹೇಗ್ ಮಾಡ್ತಾರೆ ಅಂದ್ಬಿಟ್ಟು ನನಗೂ ಶಾಕ್, ತುಂಬಾ ಶಾಕ್ ಆಗ್ತದೆ. ನಾನು ಎಷ್ಟೋ ಸಲ ಕರೆದಿದ್ದಾನೆ, ಯಾವತ್ತೂ ಬಂದಿಲ್ಲ ಅಂದ್ರೆ ಈ ತರ ಫಂಕ್ಷನ್ಗಳೆಲ್ಲ. ಆದ್ರೆ ಇವತ್ತು ಬಂದಿರೋ ಕಾರಣ ಅವನ ಬಗ್ಗೆ ಮಾತಾಡಿ ಅವನ ಬಗ್ಗೆ ಹೇಳ್ಬೇಕು ಅಂತ. ಏನೇ ಮಾಡು, ಹುಷಾರಾಗಿ ಮಾಡು, ಜನಗಳು ಮೆಚ್ಕೊಳ್ಳೋ ತರ ಮಾಡು, ನಿನ್ಗೆ ಆಶೀರ್ವಾದ ಇದ್ದೇ ಇರುತ್ತೆ. ಯೋಚನೆ ಮಾಡಿ ಮಾಡು ಅಷ್ಟೇ. ಸಿಕ್ತು ಅಂತ ಏನೇನೋ ಮಾಡಿದ್ರು ಕಷ್ಟ, ಮಾಡ್ಲಿಲ್ಲ ಕಷ್ಟ. ದಯಮಾಡಿ ಚೆನ್ನಾಗಿ ಮಾಡಪ್ಪ ಅಷ್ಟೇ ನಾನು ಹೇಳಕ್ ಬರ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. Thank you so much.
ಇಲ್ಲ ಸರ್, ಡೈರೆಕ್ಟ್ರು ತುಂಬ ತಲೆ ಕೆಡಿಸ್ಕೊಂಡಿದ್ದಾರೆ ಈ ಸ್ಟೋರಿ ಮಾಡೋದಕ್ಕೆ. ರಾತ್ರಿ 11 ಗಂಟೆಗೆ ಫೋನ್ ಮಾಡಿ ಡಿಸ್ಕಸ್ ಮಾಡಿದ್ದಾರೆ. ಪಾಪ ಅಷ್ಟು ಕನ್ಸಲ್ಲಿ ಕೂಡ ಅದು ಸ್ಟೋರಿ ಅವ್ರು ರಿಲೀಸ್ ಆ ಥರ ಮಾಡಿದ್ದಾರೆ. ಸ್ಟೋರಿ ಮಾತ್ರ ಸೂಪರ್ ಚೆನ್ನಾಗಿ ಬಂದಿದೆ. ಅಷ್ಟು ಹಾರ್ಡ್ ವರ್ಕರ್ ಸರ್, ತುಂಬ ದೊಡ್ಡ ಡೈರೆಕ್ಟ್ ಆಗ್ತಾರೆ ಮುಂದಕ್ಕೆ. ಆಲ್ the best ಹೇಳ್ತೀನಿ ಮಂಜು ಸರ್ಗೆ.
ಸರ್, ಎಲ್ಲರಿಗೂ ವಂದನೆಗಳು. ಒಂದು ಕೊನೆಯದಾಗಿ ಇವ್ರು ಹೇಳಿದ್ರು ಶ್ರೀಧರ್ ಅವರು, ನಾನು ಯಾಕೆ ಇನ್ನೂ ಮಾಡ್ತಾ ಇಲ್ಲ ಅಂತ. ಇದಕ್ಕೆ ಏನೂ ಇಲ್ಲ ಔಷಧಿ, ಒಂದು ಕುಟುಂಬ ಅಷ್ಟೇ, ಬರೀ ಏನಿಲ್ಲ. ಇವ್ರು ಹೇಳಿದ್ರು ಸರ್ ಫೈವ್ ಸ್ಟಾರ್ ಗಂಟೆ ಏನಕ್ಕೆ ಹೋಗ್ತೀರಾ ಹೇಳೋದು, 5 ಸ್ಟಾರ್ ಗಂಟೆ ಹೊಟ್ಟೆ ಹಸಿಯುತ್ತಾ, ಹೊಟ್ಟೆ ತುಂಬ ಹೊಟ್ಟೆಗೆ ಊಟ ಸಿಕ್ಕಿದ್ರೆ ಸಾಕು, ಅದು ಹಂಗಂತ ಏನು ಉಳ್ ತಿನ್ನಕ್ಕಾಗಲ್ಲ. ಬಟ್ ನೀಟಾಗಿ ಪರಮಾತ್ಮನ ಆಶೀರ್ವಾದ, ಶಿಸ್ತು, ಗೌರವ, ಪ್ರೀತಿ, ಈ ಒಂದು ನಾವು ಪೆನ್ನಲ್ಲಿ ಏನ್ ಬರೀತೀರ ಇಂಕ್ ಹಾಕಿ, ಬಟ್ ಇಂಕಲ್ಲ ಬೆವರು ಹಾಕಿ ನಾವು ಕತ್ತೆ ಏನಂತಾರೆ ಕತೆನ ರಕ್ತ ಹಾಕಿ ಬರೀತಿರಲ್ಲ, ಅದು ಬರ್ದಿರೋದು ಎಲ್ಲೂ ಹೋಗೋದಿಲ್ಲ, ಖಂಡಿತ ತೆರೆ ಮೇಲೆ ಬರುತ್ತೆ. ಇದು ನನ್ನ ಒಂದು ಟಿಪ್ಸ್. ಅಂದ್ರೆ ಕೇಳ್ಬೇಕು ಅನ್ನಲ್ಲ. ಇನ್ನೊಂದು ವಿಷಯ ಏನಂದ್ರೆ, ಹೊಸಬರಿಗೆ ನಾನು ತುಂಬಾ ಆದ್ಯತೆ ಕೊಡ್ತೀನಿ. ಅಂದ್ರೆ ಹಳಬರು ಇರ್ತಾರೆ ನಮ್ಮ ಸಿನಿಮಾದಲ್ಲಿ, ಯಾಕಂದ್ರೆ ಅವರು ಹಿರಿಯರು, ಅವರು ಇದ್ರೇನೆ ನಮ್ಮ ಸಿನಿಮಾನ ನಾವು ತಗೊಂಡೋಗಿ ರೀಚ್ ಆಗೋದು. ಬಟ್ ಹೊಸಬರಿಗೆ ಏನಕ್ಕೆ ಅಂದ್ರೆ ಅವರಲ್ಲಿ ಎಲ್ಲೋ ಒಂದು ಆಸೆ ಇರುತ್ತೆ, ಸಿನಿಮಾ ಮಾಡ್ಬೇಕು, ನಾವು ಒಂದು ತೆರೆ ಮೇಲೆ ಬರ್ಬೇಕು ಅನ್ನೋದು. ಬಟ್ ಅವರು ಹೇಳ್ಕೊಳ್ಳೋದಿಲ್ಲ, ಕೆಲವರು ಹೇಳ್ಕೊಳ್ಳೋದಿಲ್ಲ. ಬಟ್ ಅದನ್ನ ಒಂದು ಅವರಲ್ಲಿ ಒಳಗಡೆ ಇರುವಂತ ಒಬ್ಬ ಟ್ಯಾಲೆಂಟ್ನ ನಾನು ತರಿಸ್ತೀನಿ ಅಷ್ಟೇ. ನಾನು ನನ್ನ ಕೈಲಿ ನಾನು ಎಷ್ಟು ಕೆಪಾಸಿಟಿ ಇದೆ, ಇನ್ನು ನಾನು ಚಿಕ್ಕವನು, ಇನ್ನೂ ಕಲಿತಾ ಇದ್ದೀನಿ ನಾನು, ಏನು ಹೊಸಬ ನಾನು. ಅಂದ್ರೆ ಇನ್ನೊಂದು 8-9 ಫಿಲಮ್ ಮಾಡ್ಬಿಟ್ರೆ ನಾನು ಆಗೋದಿಲ್ಲ. 1 2 3 4 ಅಂಕಿ ಯಾವುದೋ ಒಂದು ಲಕ್ಕಿ ನಂಬರ್ ಹೊಡೆಯುತ್ತೆ, ಅವಾಗ ಗೊತ್ತಾಗುತ್ತೆ. ಸಾರ್ ಹೇಳ್ದಂಗೆ ಅದೇ ಗಾಂಧಿನಗರದ ಕೇಳಿದ್ರು, ನಾವು ಇನ್ನೂ ಚಿಕ್ಕವರು ಸರ್ ಅಂತ ಹೇಳಿದೆ. ಸರ್ ಕರೆಕ್ಟಾಗಿ ಕೇಳಿದ್ರು ಅದನ್ನ. ಅದು ತುಂಬಾ ಇಷ್ಟ ಆಯ್ತು ನನಗೆ ಸರ್ ನೀವು ಮಾತಾಡಿದ್ದು, ಅದು ಕ್ವಶನ್ಸ್ ಕೇಳಿದ್ದು ಆಕ್ಚುಲಿ ಅದು ನಂಗೆ ತುಂಬಾ ಇಷ್ಟ ಆಯ್ತು. ಸಿನಿಮಾ ಮಾಡೋದು ನೋಡಿ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಸಿನಿಮಾ ಅಂದ್ರೆ ಏನ್ ಗೊತ್ತಾ, ತುಂಬಾ ಕಷ್ಟ ಇದೆ. ಸಮುದ್ರ ಸಿನಿಮಾ ಕ್ಯಾಮ್ರಾ ತಗೊಂಡು ಶೂಟ್ ಮಾಡೋದು ಈಸಿ, ಶೂಟಿಂಗ್ ಮಾಡ್ಬಿಡ್ಬೋದು. ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಅಲ್ಲಿ ನಿಂತ್ಕೊಳ್ಳುತ್ತೆ ಸಿನಿಮಾ. ಏನಕ್ಕೆ ನಿಂತ್ಕೊಳ್ಳುತ್ತೆ ಅಂದ್ರೆ ಗೊತ್ತಾಗೋದೇ ಇಲ್ಲ. ಅದಂತೂ ಇವತ್ತು ಕಂಡಿಡಿಯಕ್ಕೆ ಆಗ್ತಾ ಇಲ್ಲ ನನ್ನ ಕೈಯಲ್ಲಿ. ತುಂಬಾ ಅನುಭವ ಪಟ್ಟಿದ್ದೀನಿ ಸರ್, ತುಂಬಾ ಕಷ್ಟಪಟ್ಟಿದ್ದೀನಿ. ಹಗಲು ರಾತ್ರಿ ನಿದ್ದೆ ಮಾಡ್ದಿರಾ, ಬೇರೆ ಕಡೆ ಎಲ್ಲ ಮನೆಗೆ ಹೋಗ್ದಿರಾ, ಎಲ್ಲ ಬಿಟ್ಟು ಬಿಟ್ಟು ಎಲ್ಲ ಬೇರೆ ಮೈಂಡ್ಸ್ ಇದರಿಂದ ಕನ್ವರ್ಟ್ ಆಗಿ ಒಟ್ಟು ಸಿನಿಮಾ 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 ಅಷ್ಟೇ ಬಿಟ್ರೆ ಇನ್ನೇನು ಇಲ್ಲ ಸರ್ ನಮ್ಮ ಹತ್ರ. ಅದರಲ್ಲಿ ಕುಮಾರ್ ಅವ್ರು ಹೇಳಿದ್ರು ನೈಟ್ 11 ಗಂಟೆಗೆ ಮಾಡ್ತಾರೆ, 11 ಗಂಟೆಗೆ ಫೋನ್ ಮಾಡಿ ಅವ್ರಿಗೆ ಡೈಲಿ, ಸರ್ ನಾಳೆ ಬೆಳಗ್ಗೆ ಇಷ್ಟು ಗಂಟೆಗೆ ಇರಬೇಕು, ಈ ಥರ ಇರಬೇಕು, ನೀವು ಹೊಸಬರು ನೀವು ಏನು ಮಾಡ್ತಾರೋ ಗೊತ್ತಿಲ್ಲ ಸರ್, ಈ ಸೀನ್ ಕಳಿಸಿದ್ದೀನಿ, ಈ ಸೀನ್ನ ನೀವು ಪ್ರಿಪೇರ್ ಮಾಡ್ಕೊಂಡು ಡೈಲಾಗ್ ನೀವು ತಪ್ಪು ಹೇಳಿದ್ರು ಪರವಾಗಿಲ್ಲ, ಅಲ್ಲಿ ನಾನು ಆಕ್ಟಿಂಗ್ ಏನು ಮಾಡ್ತೀನೋ ಅದನ್ನೇ ನೀವು ಮಾಡಿ ಸರ್, ಧೈರ್ಯ ಕೊಟ್ಟು. ಆಮೇಲೆ ಅವರು ಇಲ್ಲ ಸರ್ ನಂಗೆ ಭಯ ಆಗುತ್ತೆ, ಇನ್ನೂ ಸ್ಟಾರ್ಟಿಂಗು ಬೇಕಾದ್ರೆ 2 ದಿನ ಶೂಟಿಂಗ್ ಮಾಡಿ ನಿಲ್ಲಿಸ್ಬಿಟ್ಟಿದ್ರು ಅವರು. ಅಯ್ಯೋ ನನ್ನ ಕೈಲಿ ಆಗಲ್ಲಪ್ಪ, ಬೇರೆ ಯಾರನ್ನಾದ್ರೂ ಹೀರೋ ಹಾಕೊಂಡ್ಬಿಡು ಅಂತ ಹೇಳಿದ್ರು. ಸರ್ ಇಲ್ಲ ಸರ್, ಇದು ಶಿವಗಂಗಾ ಅನ್ನೋದು ನಿಮಗೆ ಕ್ಯಾರೆಕ್ಟ್ರು, ಪರಮಾತ್ಮ ಆಶೀರ್ವಾದ. ಆಮೇಲೆ ಗುರುಮೂರ್ತಿ ಅವ್ರಿಗೂ ಕೂಡ ಒಳ್ಳೇದಾಗ್ಲಿ, ಯಾಕಂದ್ರೆ ಅವರು ನಮ್ಮ ಹಿಂದೆ ನಿಂತ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾರೆ ತುಂಬಾ. ಇನ್ನೂ ಇದೇ ಸಿನಿಮಾಗಳು. ಅವರು ಕೊನೆಯದಾಗಿ ದೇವರು ಕಾಣಿಸ್ತು ಅಂತ ಹೇಳಿದ್ರು, ಅದು ನಿಜನೇ ಸರ್. ಪ್ರತಿ ಕ್ಷಣ ಪ್ರತಿ ನಿಮಿಷ ಕೂಡ ನಮಗೆ ಅನುಭವ ಆಗಿದೆ. ಒಂದು ಕ್ಯಾಮ್ರಾಗ ನಾವು ಪೂಜೆ ಮಾಡ್ಬೇಕಾದ್ರೆ ಹೋಗ್ತಾ ಇತ್ತು ಹಾವು ನಾಗರಾವು, ಬಟ್ ಯಾರಿಗೂ ಏನೂ ಮಾಡಿಲ್ಲ ಸರ್ ಇದುವರೆಗೂ. ನಾವು ಹುಲ್ಲುಗಳಲ್ಲೂ ನಟರಾಜ್ ಸರ್ ಗೊತ್ತು, ನಾಗರಾಜ್ ಸರ್ ಗೊತ್ತು, ಅವರೆಲ್ಲ ನೋಡಿದ್ದಾರೆ, ಅನುಭವ ಆಗಿದೆ ಹಿರಿಯರು.
ಈ ತರ ಮುಂದೆನೇ ಹೋಗೋದು. ಬಟ್ ಯಾರಿಗೂ ಏನು ಮಾಡ್ತಾ ಇಲ್ಲ ಸರ್ ಪರಮಾತ್ಮ. ಅದಕ್ಕೆ ಇವತ್ತು ಭೀಮ್ ನಮಸ್ತೆ ದಿವಸ ನಮ್ಗೆ ಸಿಕ್ಕಿದೆ. ನಿಮ್ಮೆಲ್ಲರ ಆಶೀರ್ವಾದ ಸಹಕಾರ ಯಾವಾಗೂ ಇರಲಿ. ಬಟ್ ಸಿನಿಮಾ ಗೌರವಿಸಿ, ಪ್ರೀತಿಸಿ, ಪ್ರೋತ್ಸಾಹಿಸಿ, ಇಷ್ಟೇ ಸರ್ ನಾನು ಕೇಳ್ಕೊಳ್ಳೋದು. ಯಾಕಂದ್ರೆ ನಾವು ಇನ್ನೂ ಕಲಿತಾನೆ ಇರ್ತೀರಿ, ಕಲಿಬೇಕಷ್ಟೇ. ಮೇಡಮ್ ಓಕೆ, ಆಯ್ತು, thank you, thank you madam.
Manju ಅವರೇ, ಮುಂದಿನ ದಿನಗಳಲ್ಲಿ ಯಾವತ್ತೂ ನಾನು ಬಿಡಬಾರ್ದಿತ್ತು ಅಂತ ಅನ್ನಿಸ್ದೇ ಇರ್ಲಿ ಅಂತ ಹಾರೈಸ್ತಾ.
ಅದೊಂದು ಕಾರಣ ಸರ್. ಅದು ನಾನೊಬ್ಬ ಪೊಲೀಸ್ ಮಗನೇ. ಬಟ್ ಏನಂದ್ರೆ ಅದು ನಮ್ಮ ತಂದೆ ಕೆಲಸ ಸಿಕ್ಕಿದ್ದು, ನಾನು ಓದಿ ಸಂಪಾದನೆ ಮಾಡಿದಂತ ಕೆಲಸ ಅಲ್ಲ ಅದು. ಅದು ಅವ್ರ ಕೆಲಸ ನನಗೆ ಸಿಕ್ಕಿದ್ದು. ಅದೊಂದು ನಂದು ಒಂದೇನು ಗೊತ್ತಾ ಸ್ವಾರ್ಥ, ನಂದು ಸ್ವಂತ ಅಂತ ಇರ್ಬೇಕೇನಾದ್ರು. ಏನೇ ಆದ್ರೂ ನನ್ನ ಕೆಲಸ, ಎಲ್ಲ ತರ ಕೆಲಸ ಮಾಡಿದ್ದೀನಿ ಮೇಡಮ್. ಪ್ರತಿಯೊಂದು ನನಗೆ ಪೇಂಟ್ ಹೊಡಿಯೋದ್ರಿಂದ ಹಿಡಿದು ಆಟೋ ಓಡಿಸೋದ್ರಿಂದ ಹಿಡಿದು ಪ್ರತಿಯೊಂದೇ ಕಲ್ತಿದ್ದೀನಿ ಕೆಲಸ. ನನ್ನ ಜೀವನಕ್ಕಾಗುತ್ತೆ ಮುಂದೆ, ಯಾವ್ದು ಕೈ ಬಿಡುತ್ತೆ ಯಾವ್ದು ಗೊತ್ತಿಲ್ಲ. ಬಟ್ ಕೆಲಸ ಬಿಡೋದ್ ಕಾರಣ ಏನು ಅಂದ್ರೆ ಸಿನಿಮಾ ಮೇಲೆ ಗೌರವ ಇತ್ತು. ಅಂದ್ರೆ ನಾನು ಒಂದು 8th 9th standard ಕವಿತೆಗಳು ಬರೀತಾ ಇದ್ದೆ. ಆ ಕವಿತೆಗಳು ಮಾಡಿ ಇದು ಮಾಡ್ತಾ ಇದ್ದೆ, ಎಲ್ಲರಿಗೂ ಕೊಡ್ತಾ ಇದ್ದೆ. ಆಮೇಲೆ ನನ್ನ ಕತೆಗಳು, ನನ್ನ ವ್ಯಥೆಗಳನ್ನೇ ಕತೆ ಮಾಡಕ್ ಸ್ಟಾರ್ಟ್ ಮಾಡಿದೆ ನಾನು ಬರೆಯೋದಕ್ಕೆ, ಪುಸ್ತಕಗಳು ಮಾಡಿ. ಆಮೇಲೆ ಇದನ್ನ ಹೆಂಗಾರು ಮಾಡಿ ತೆರೆಗೆ ಮಾಡ್ಬೇಕು ಅಂತ. ಇನ್ನೂ ರಿಯಲ್ ಸ್ಟೋರಿ ಮಾಡಿಲ್ಲ ನಮ್ದು. ಅದು ದೇವರಾಶೀರ್ವಾದ ಇದ್ರೆ ಬರುತ್ತೆ ಒಂದಿನ, ಅಲ್ಲಿ ನೋಡ್ಕೊಳ್ತೀವಿ. ಇದೊಂದು ಗ್ಯಾಪ್ನ ಇಟ್ಕೊಳ್ತೀರಾ ಸ್ಟೇಜ್ ಮೇಲೆ. Divya madam, thank you madam.
ಒಳ್ಳೇದಾಗ್ಲಿ sir, thank you.
Okay ma'am, okay.
ಇಲ್ಲಿಗೆ ಕಾರ್ಯಕ್ರಮ ಮುಕ್ತಾಯಗೊಳಿಸುವಂತ ಸಮಯ. ದಯಮಾಡಿ ನಮ್ಮ ಸೀನು ರಿಲೀಸ್ ಮಾಡಬೇಕಾಗಿ ಕೋರಿ.
ಇದು ಸರ್.
Shri Panchami cine creations banner ಅಡಿಯಲ್ಲಿ ಮೂಡಿ ಬರ್ತಿರುವಂತಹ ಚೊಚ್ಚಲ ಸಿನಿಮಾ ಶಿವಗಂಗಾ ಸಿನಿಮಾದ ಆಡಿಯೋ ಲಾಂಚ್ ಆಗ್ತಾ ಇದೆ. ನಿಮ್ಮೆಲ್ಲರ ಶುಭ ಹಾರೈಕೆ ಇರಲಿ. ಸಿರಿ ಮ್ಯೂಸಿಕ್ ನಲ್ಲಿ, ಆ ಒಂದು ಮ್ಯೂಸಿಕ್ ಪ್ಲಾಟ್ಫಾರ್ಮ್ ನಲ್ಲಿ ಬಿಡುಗಡೆ ಆಗ್ತಾ ಇದೆ. ಸುರೇಶ್ ಚಿಕ್ಕಣ್ಣ ಅವರು ಹೊರದೇಶದಲ್ಲಿರೋದ್ರಿಂದ ಜಾಯಿನ್ ಆಗಿಲ್ಲ. ದಯಮಾಡಿ ತಾವೆಲ್ಲರೂ ಕೂಡ ಮಾಧ್ಯಮ ಮಿತ್ರರಷ್ಟೇ ಅಲ್ಲ, ವೇದಿಕೆಯಲ್ಲಿ ಇರುವಂಥವ್ರು ಕೂಡ ಸಪೋರ್ಟ್ ಮಾಡಬೇಕು. ನಿಮ್ಮ ನಿಮ್ಮ ಪರ್ಸನಲ್ ಸೋಷಿಯಲ್ ಮೀಡಿಯಾ ಕೊಳ್ಳಿ ಹಾಡುಗಳನ್ನ ಹಾಗೆ ಟೀಸರ್ ಅನ್ನ ಅಂತ ಕೋರ್ಕೊಳ್ತಾ, ಎಲ್ಲ ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಶುಭಂ ಭೂಯಾತ್. ನಮಸ್ಕಾರಗಳೊಂದಿಗೆ ದಿವ್ಯಾ ಆಲೂರ್.
Thank you madam.